ಚಳಿಯು ಬೆತ್ತದ ಬಿದಿರ ಜಲ್ಲಿಯಲಿ. ಅಕ್ಕನಾಗಲೆ ಬಸವರಾಜನು ಚೊಕ್ಕ ಭೋಜನವನು ಬಡಿಸುತ್ತ ಇಕ್ಕೆಲ ಬಲದಲ್ಲಿ ತಟ್ಟೆಯಲ್ಲಿ ಕ್ಷೀರ ಮಧುಕೃತವು ಸಕ್ಕರೆಯ ಮಂಡಿಗೆ ಒಡೆದೋಸೆ ಇಕ್ಕಿ ಸಜ್ಜಕದೆಣ್ಣೆ ಹೋಳಿಗೆ ಮಿಕ್ಕ ನೀಡುವ ಗಾರಿಗೆಯು ಕರಚಿಕಾಯಿಗಳು ಹಪ್ಪಳ ಸೆಂಡಿಗೆಯು ಪಚಡಿ ಉಪ್ಪು ಮೆಣಸಿಂದರ ಕಸುರಿಯು ಸೊಪ್ಪು ಕಾಯಿಗಳು ತಳಲವು ಎಷ್ಟೆಷ್ಟು ಪರಿಯಲಿ. ಚಪ್ಪ ಚಪ್ಪರಿದು ಸಲ್ಲಿಸುತ್ತ ಉಪ್ಪು ಮಾವಿನ ಕಾಯಿ ನಿಂಬೆಯು ತಪ್ಪದಲೆ ರುಚಿಗಾಯಿ ನೀಡಲು ನಾನಾ ಜೀನಸವ. ಅಲ್ಲಿ ಅಂಬಲ ಹಳದಿ ಮಾಗಣಿ ನೆಲ್ಲಿಕಾಯಿಯ ಬಿದಿರ ಕೊಡಲಿಯು ಬೆಲ್ಲವತ್ತರ ಕಾಯಿ ಕಂಚಿಯ ಕಾಯಿ ಕಲಣಿಗಳು ಕಲ್ಲು ಮಾವಿನ ಕಾಯಿ ತದುಕಿನ ಮೆಣಸಿನ ಕರಿಯ ಯಾಲಕ್ಕಿಯು ಮೇಲು ಓಗರ ಜುಮ್ಮನ ಹರಳು ನೀಡಿದರು. ಪರಡಿ ಶಾವಿಗೆ ಗೌಲಿ ಗುಳಿಗೆಯು ಸುರುಳಿ ಹೋಳಿಗೆ ಉಗರೊತ್ತು ಬಟವಿಯು ಪರಿಮಳ ಸಾಲಕ್ಕಿ ಪಾಯಸ ಸಕ್ಕರೆಯು ಪರಮಶಾಲ್ಯ ದನ್ನ ಪರ್ಪವು ಸುರಿವ ಅಮ್ರ ಖಾರ ಕಠಿಣವು ಅರಿದು ಷಡ್ರುಚಿ ಸಾರ ಶಾಂತ ಬಡಿಸಿದರು. ಹಸ್ತ ಕಗ್ಗಣಿ ಎರೆದು ಪನ್ನೀರ ಸುಸ್ತರದ ಪಂಕ್ತಿ ಅವರಿಗೆ ಕತ್ತರಿಸಿದ ಕ್ರಮುಖ ಬಿಳಿ ಎಲೆ ಕಾಚಿನ ಗುಳಿಗೆ. ಇತ್ತು ನಮಿಸುತ್ತ ಮೈಗೆ ಶ್ರೀಗಂಧ ಕಸ್ತೂರಿಯ ಪರಿಮಳದ ಲೇಪವು ಸಮಸ್ತ ಜಂಗಮ ಎದ್ದು ನಡೆದರು ತಮ್ಮ ಮಠಗಳಿಗೆ. ವೇಷಿಯೋರ್ವಳು ಜಂಗಮನ ಕೈ ವಾಸವಾಗುತ್ತಿರಲು ಒಂದಿನ ಬಸವೇಶ್ವರ ನರಸಿಯು ಉಟ್ಟ ದಿವ್ಯಾಂಬರವ ಬೇಡಿದಳು. ದಾಸೋಹ ಮಾಡುವೇಳದಿ ಆ ಸಮಯದೊಳಾತ ಬಂದು ರೇಷ್ಮೆಯ ಸೆರಗು ಹಿಡಿದು ಎಳೆಯಲು ನಗುತ ನಿಂತಿರಲು ಸೆಳೆಯ ಸೀರೆಯ ಬೆಳೆಯ ನೂರ್ಮಳ ಗಳಿಗೆ ಅರ್ಧವ ಹರಿದು ಕೊಟ್ಟಳು. ಬಳಿಕ ಬಸವನು ಮುಖವನ್ನು ನೋಡಿ ಮೆಚ್ಚಿದನು ಬೇಡೆನಲು. ನಳಿನ ಮುಖಿಯು ಪತಿಯ ಮಾತಿಗೆ ತಿಳಿದೇವರ ಸುತನ ಬೇಡಲು ತಡವು ಮಾಡದೆ ಕೊಟ್ಟೆನೆಂಬುತ ನುಡಿದನ ಸತಿಗೆ.
ಏನು ಪರಿಯಲಿ ಕೊಡುವೆ ನೀಕೆಗೆ ದಾನಿ ಸಂಗಮ ದಯವು ಮಾಡದೆ. ಅನುಭವ ಮಂಟಪದೊಳಗೆ ಸಕಲರು ನೆರೆದು ಗಣಸ್ತೋಮ. ನಾನಾ ಪರಿಯಲಿ ಅರ್ಥದನ್ವಯ ಧ್ಯಾನವನ್ನು ತಾ ಮಾಡುತ್ತಿರಲು ಪಿನಾಕಿ ಕಳುಹಿದ ಅರುವೆ ಇದ್ದಲಿ ಇರುವೆಯನ್ನು ಕಟ್ಟಿ ತಂದು ದೂತರು ಮುಂದೆ ಮಡಗಲು ನಂದಿನಾಥನು ಎದ್ದು ಕೈಕೊಳ್ಳುತ್ತಾ ಆನಂದದಿ ಸಕಲ ಗಣಪತಿ ನಿಂದು ಜಯವೆನುತಾ. ಕಂದು ಗೊರಳನ ಗುಪ್ತ ಅರ್ಥವ ತಂದರುಂದೇ ತಿಳಿಯರೆಂದೆನೆ ತಂದೆ ಶಂಕರನಿಗಲ್ಲದೆ ನಮಗೆ ಅಳವಡದೆ. ಇದರ ಅರ್ಥವ ಮಾಡಿರೆನುತಲೇ ಮುದದಿ ಬಸವೇಶ ಮುಂದೆ ಇಟ್ಟರೆ ಮದನಾರಿಯ ಮಹಿಮೆ ಆಟವು ನಮಗೆ ತಿಳಿಯುವುದೇ. ಹದಿನಾಲ್ಕು ಲೋಕ ಭುವನ ಭಾರವ ಹೃದಯದೊಳಗೆ ಇಟ್ಟ ದೇವನೇ ಸುಧಾಕರದರ ಕಳುಹಿದರ್ಥವ ತಿಳುಯಿ ಪೇಳೆ ಮಗೆ. ಅರುವೆ ಇದ್ದಲ್ಲಿ ಇರುವೆ ಎನ್ನುತ್ತ ಪರಮಪುರಾತರಿಗೆ ಹೇಳುತ್ತ ಹರನ ಸೇವಕರನು ಕಳುಹಿದ ರಜತಗಿರಿಗಾಗಿ. ಅರುವು ಕಕ್ಕಯ್ಯನಲ್ಲಿ ಇರುತ್ತಿರೆ ಬರವ ಹಾರೈಸಿದರೆ ಸಿಕ್ಕುವುದು ಪರಮ ಪ್ರಸಾದದಿಂದ ಮಕ್ಕಳ ಬೈಕೆ ಹಿಂಗುವುದು. ತಂದು ಕೊಡುವೆ ಅನುತ ಪ್ರಸಾದವ ನಿಂದು ಹನ್ನೆರಡು ವರ್ಷ ಕಾಯ್ದಿರೆ ಒಂದು ಪಿಪಲಿಕ ಕೊಂಡು ಬಂದುದು ಬಸವರಾಜನಿಗೆ. ಮುಂದೆ ಸಕ್ಕರೆ ಇತ್ತು ಸೆಳೆಯುತ್ತ ಚಿಂದಿಯ ತುದಿಯಲಿ ಬಂಧಿಸಿ ಆನಂದದಿಂದಲೇ ತೆರಳಿ ಬಂದನು ತನ್ನ ಮಂದಿರಕ್ಕೆ. ಬರುತ್ತ ಮಂಚದ ಮೇಲೆ ಪವಡಿಸಿ ಹರುಷ ನಿದ್ರೆಗೈಯುತ್ತಿರಲಿಕ್ಕೆ ತೆರೆದು ಚಿಂದಿಯ ನಾಗಲೇ ಸೇವಿಸಿದಳಾಗೆ. ಪರುಷ ಸೋಂಕಿದ ಲೋಹದಂದದಿ ಹೆರಿಗೆ ಪ್ರಯೋದರ ನಗಲಿದ ಪರಿ ಬರಿತ ಗರ್ಭಿಣಿ ಆಗಿರಲು ರಾಯ ಕೇಳಿದನು. ಕರೆಯ ಕಳುವಲು ಅಕ್ಕನಾಗಲೇ ಹರ್ಷದಿಂದ ಅಂದಳವೇರಿಸದರಿಗೆ ಬರಲು ಹೇಳಿದ ರಾಗ ಗರ್ಭಿಣಿಯರಾದ ಪರಿಹ್ಯಾಗೆ. ಅರಿಯ ಶಿಶುವಿನ ಕೇಳು ಒಡಲೊಡು ತ್ವರಿತದಿಂದಲೇ ಮಾತನಾಡಲು ಪರಮ ಪ್ರಸಾದದಿಂದ ರುದಿಸಿದೆ ಹರನ ಅನುಜ್ಞೆಯಲಿ.
ಕೇಳುತ್ತಲಿ ಕರ್ಣವ ಮುಚ್ಚುತ್ತ ತಾಳಿದ ಮನದೊಳಗೆ ಭೀತಿಯ ಆಳಿಗೊಂಬವರೆದೆಯ ಸೂಲವ ಬಸವ ಸಹೋದರಿಯ. ಬಾಳ ಪರಿಯಲಿ ಉಡುಗೊರೆಯ ಕೊಡುತ್ತಲೇ ಕೇಳಿಕೊಟ್ಟು ಕಳುಹಿದಮ್ಮನ ಹೇಳಿದವರಿಂದ ಅಪರಾಧವಾಯಿತು ಮಾತೆ ರಕ್ಷಿಪದು. ಹೆತ್ತಳು ಒಂಬತ್ತು ತಿಂಗಳಿಗೆ ಮುತ್ತು ಚಿಪ್ಪನು ಅಗಲಿದ ಪರಿ ಹೊತ್ತು ನಡೆಸುವ ದಿವಾಕರನು ತಾ ಮೂಡಿದಂದದಲ್ಲಿ. ರತ್ನಪ್ರಭೆಯನ್ನು ಬೀರುತ ತೆರ ಚಿತ್ರಶಿಲ್ಪಿಯ ಬರೆದ ಪುತ್ತಳಿ ಚಿತ್ರಜನ ಇಮ್ಮಡಿ ಸೌಂದರ್ಯನಾಗಿ ರಂಜಿಸುತ್ತ ಚನ್ನ ಬಸವ ನೆನುತ ನಾಮವ ಉನ್ನತ ಹರುಷದಲ್ಲಿ ಕರೆದು ಪ್ರಸನ್ನ ಭಾಸ್ಕರ ಪ್ರಭೆಯ ಬೀರು ತಿರಲು ಬಾಲಕನು. ಖಿನ್ನ ಮನದಲ್ಲಿ ನೀಲಲೋಚನೆ ಎನ್ನ ಮನದ ಭೀಷ್ಟ ದಕ್ಕದು ಮುನ್ನ ಯಾತಕ್ಕೆ ಕಲ್ಪಿಸಿದೆ ಶಿವನೆನುತ ಮರುಗಿದಳು. ನಾನು ಪೂರ್ವದಿ ಪಡೆದು ಬಾರದೆ ತಾನು ಮಧ್ಯದಿ ಕೊಟ್ಟೆನೆಂಬರೆ ಏನು ಪರಿಯಲಿ ಪ್ರತಿಯ ಪಾಲಿಸಿದ ಅಕ್ಕನಾಗಲೆಗೆ. ಕಾನನದೊಳು ಮಧು ಹುಳುವಿನಂದದಿ ಜೇನ ನಿಕ್ಕಿ ನೀರ್ಗುಡಿದ ತೆರದಲ್ಲಿ ಮಾನರೊಳು ನಗೆಗೇಡಿಯಾಗಿ ನಮ್ಮ ಕಾಮಿತವು. ಭಾಷೆಗೆ ಸುತರ ನೆತ್ತಿ ನುಡಿದೆನು ಗಾಶಿ ಮಾಡಿ ಜೀವ ಕೊಂದೆನು ಮೋಸಗಾರಿಕೆಯಲ್ಲಿ ಪರರ ಹಿಂಸೆ ಮಾಡಿದೆನು. ಕೂಸುಗಳ ಗೋಣೆತ್ತಿ ಮುರಿದೆನು ನಾಶ ಮಾಡಿದೆನು ಫಲದ ವೃಕ್ಷವ ಈಸು ಪರಿಯಲೆ ನಮಗೆ ಸುತರಾಗಲಿಲ್ಲವೆನುತ. ಸುತರ ಪಡೆಯದ ಸತಿಯಳ್ಯಾತಕೆ ಯತಿಗಳಿಗೆ ಬಲು ಕೋಪವ್ಯಾತಕೆ ಪತಿಯ ಜನ ಜರಿವ ಹೆಂಡರ್ಯಾತಕೆ ಜಾರತನದಿಂದ ಮತನಿಸುವ ಗುರು ಶಿಷ್ಯನ್ಯಾತಕೆ ಹಿತಗಳಿಲ್ಲದ ಬಂಧು ಯಾತಕೆ ಸ್ತುತಿಸಿ ಬೇಡಲು ಕಾಮಿತಾರ್ಥವ ನೀಯದ ದೈವ ತಾನ್ಯಾಕೆ. ಅಂದು ಮೊದಲಾಗಿ ತನ್ನ ಸೇವೆಯ ಒಂದೊಂದು ಪರಿಪರಿಯ ಮಾಡುತ್ತ ಬಂದ ಸಕಲವತಾರನ ಬಂದೆನೊಡಗೂಡಿ. ನಂದು ನೀಲಾಂಬಿಕೆ ಮನದೊಳು ಬೆಂದು ಕಂಬನ ತುಂಬಿ ಒರೆಸುತ್ತ ಕಂದನ ಮುಗಿಲೆಂದು ದುಃಖದೋಳಿರುತ್ತ ತಾನತ್ತ.
ಮಿಂದು ಮಡಿಗಳ ನುಟ್ಟು ಚರಣಕ್ಕೆ ದ್ವಂದ್ವ ಹಾವಿಗೆಗಳನ್ನು ಮೆಟ್ಟುತ್ತ ಬಂದು ಗದ್ದಿಗೆ ಮೇಲೆ ಮೂರ್ತವ ಮಾಡಿ ಶಿವಾರ್ಚನೆಗೆ. ಅಂದವಾದ ಡಣಿಗೆ ಹರಿವಾಣ ಹೊಂದಿಕ ಮಂಡಲ ಉದಕ ತುಂಬಿ ಚಂದ ಚಂದದ ಗಿಳಿಯ ಕೆಲದಟ್ಟಿ ಸಾಮಾರ್ಜನೆ ಮಾಡಿ ರಂಗವಾಲೆಯ ಇಟ್ಟು ಮುತ್ತಿನ ಶೃಂಗರಿಸಿದ ತರ ನವರತ್ನ ಬಂಗಾರ ಕುಂದಣದ ಕೆಲಸದ ಕಳಸ ಒಪ್ಪಿಹುದು. ರಂಗು ಕರಿ ಬಿಳಿ ಹಳದಿ ಹಸುರಿನ ತೆಂಗಿಸಿದ ರಜತಾರ ಪಟಗಳು ಕಂಗಳಿಗೆ ಆರದೆಂಬ ತೇರಿಗೆ ಬೊಂಬೆ ಪುತ್ತಳೆಯ ಹಡಪ ಚಾಮರ ಚೌರ ಬೀಸಣಿಕೆ ನಡುವೆ ಹಪ್ತಾಗಿರಿ ನಿಶಾನಿಯು ಪಡೆಯು ಜಂಪು ಮಾಯ ಮರತಾಪ ಸರಸಿ ಜಗಳಿಸಿದ ಎಡಬಲದಿ ಜಂಗಮದ ಜಿವ್ಯದಿ ನುಡಿವ ಪ್ರಣಮ ಗದ್ಯ ಪದ್ಮವು ಮೃಡನ ಕರಸ್ಥಲದಲ್ಲಿಟ್ಟು ಬಸವನು ಮಜ್ಜನವ ನೀಡಿ ಬಸಿತ ಗಂಧ ಹೇಮದಕ್ಷತೆ ಕುಸುಮ ಬಗೆ ಬಗೆ ಪತ್ರಿ ಪುಷ್ಪವು ಹಸನಾದ ಲೋಬಾನ ಧೂಪದ ಕಂಪನರ್ಪಿಸುತ್ತ ಕುಶಲ ಕೆಲಸ ದಟ್ಟ ದಟ್ಟಣಿ ದೇವಿಗೆ ಶಶಿಯು ರವಿಗಳು ಬೆಳಗಿನಂತಿರೆ ಬಸವ ಸದ್ಗುರು ಸಂಗಮನಾಥನ ಚರಣ ಸ್ಮರಣೆಯಲಿ ಏಕಾರ್ತಿ ಪಂಚಾರ್ತಿ ಕರ್ಪೂರ ವಿವೇಕ ಕಡ್ಡಿ ಬತ್ತಿ ಗಂಟೆ ದರ್ಪಣ ಬೋಂಕನೆ ಜಾಗುಟಿ ಡಮರು ಶಂಖ ಪಂಚವಾದ್ಯಗಳು ಶ್ರೀಕರದಿ ಅಂಗುಷ್ಟ ಮಾಲೆಯು ವಾಕ್ಯ ಪರುಷ ರುದ್ರಾಕ್ಷಿ ಸರಗಳು ಜೋಕೆಯಿಂದಲೇ ಪ್ರಣಮ ಜಪಿಸಿ ಶಿವಾರ್ಚನೆಯ ಮುಗಿಸಿ ತೆಗೆ ತೆಗೆದು ಪರಂ ಜ್ಯೋತಿಲಿಂಗವನು ಮಿಗಿಲು ಹೃದಯವಾಸದಲ್ಲಿಟ್ಟು ಆರೋಗಣೆ ಅಡ್ಡಗಣೆ ಹರಿವಾಣ ತಂದಿಡಲು ಅಗಲು ಭೋಜನ ಭಕ್ಷ್ಯ ಪಾಯಸ ಬಗೆ ಬಗೆ ಶಾಖ ಪಾಕ ರುಚಿಗಾಯಿ ಸೊಗಸು ಶಾಲ್ಯಾದನ್ನ ಪರ್ಪವು ಕೃತವು ಸಾರುಗಳು ಸಲಿಸಿ ಹಸ್ತದೊಳು ವೀಳೆವ ಕಲಸಿ ಕರ್ಪೂರ ಪಾರ್ಣಚೂರ್ಣವು ವಿಲಯದಲ್ಲಿ ಅಪ್ಪಣ್ಣಗಳಿಗೆ ಮಾಡಿಕೊಡುತ್ತಿರಲು ನಲಿವಿನಲಿ ಮಹಾದ್ವಾರ ದಾಟುತ್ತ ನಿಲ್ಲಿಸಿ ಅಂದಳ ಏರಿ ನಡೆಯಲು ಒಲವು ಕೂಡಿತು ಗಜವು ಪಾಯ್ದಳವು ಸಿಂಗರದಿ.
ಪಡೆವ ತಮ್ಮಟ ಬೇರಿ ನಿಸ್ಸಾಳ ಹಿಡಿಯುವ ಕಾಳಿಯ ನಾನಾ ವಾದ್ಯವು. ಎಡಬಲದಿ ಚಾಮರವು ಕಂಚಿ ಕಾಳಿಂಜಿ ಬೀಸಣಿಕೆ. ಹಡಪ ಪನ್ನೀರು ಗಿಂಡಿ ಪಕ್ಕವು ನಡುವೆ ಮುತ್ತಿನ ಛತ್ರಿ ಅಲವಟ್ಟ. ನಡುವೆ ಕೊತ್ತಲ ತೇಜಿ ಹೋಮ ಕಾಂಡೆ ಪಟ್ಟಿಗಳು. ಮೂರು ಕೊಳಗ ರತ್ನ ಸೋಲಲು ಏರಗೈಯನ್ನು ಕಟ್ಟಿ ಬಡೆಯಲು ಪಾರು ಮಾಡುವ ಜಂಗಮು ತಾ ಕಂಡು ಬಸವೇಶ. ದೂರದಲ್ಲಿ ಬಂದು ತೊಗರಿ ರಾಶಿಯ ತೋರಿ ರತ್ನಗಳೆಳೆದು ಕೊಟ್ಟನು. ದಾರುಣಿಯಳು ಪವಾಡ ಗೆಲಿಯುತ ಮುಂದೆ ಬರುತ್ತಿರಲು ಪುಂಡ ಜಂಗಮ ಒಂದು ಸಾವಿರ ಹಿಂಡು ನೆರೆದು ಬಸವರಾಜಗೆ ದಂಡನಾಥನು ದರ್ಪಣದ ಬೊಂಬೆಯನ್ನು ತೋರಿದನು. ಅಂಗಡಿಯ ಮುಂದೆ ನಡೆಸಿ ಕೊರಡನು ಶೃಂಗರಿಸಿ ಕಾವಿಯ ಅರವಿ ಹೊದ್ದಿಸಿ ಜಂಗಮ ಮೂರು ದಿನವು ನಿಂತ ನೆನುತ ಹೇಳಿದರು. ಮಂಗಳಾತ್ಮಕ ಬಸವ ಕೇಳಲು ಕಂಗಳು ಸೋಂಕಿ ಒಡೆಯರಾಗಲು ಆಂಗ್ರಿಗೆರಗಿ ಕಳುಹೆ ಕೊಟ್ಟನು ತನ್ನ ಅರಮನೆಗೆ. ಬಸ್ಸು ಬಂದಿಲ್ಲ.
ಬಂದಿಲ್ಲ ನೋಡ್ರಿ.